ಹೌದು ಸ್ವಾಮಿ.
ಹಾಯ್, ನಮಸ್ಕಾರ, ನಾನು ನಿಮ್ಮ ಕಿರಣ್. ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಕರ್ನಾಟಕದ ಅತಿ ದೊಡ್ಡ reality show Bigg Boss start ಆಗ್ತಾ ಇದೆ. ಈಗ Bigg Boss ಸ್ಪರ್ಧಿಗಳು ಮಾತ್ರ ಅಲ್ಲ, Bigg Boss ನೋಡೋರು ಕೂಡ ಬಹುಮಾನ ಗೆಲ್ಬೋದು.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಹುಮಾನಗಳನ್ನ ಹೇಗೆ ಗೆಲ್ಬೋದು ಗೊತ್ತಾ? Bigg Boss ಸ್ಪರ್ಧಿಗಳು ಯಾರ್ಯಾರು ಹೋಗ್ತಾರಂತ ಯಾರಿಗೂ ಗೊತ್ತಿಲ್ಲ. ನಾವು ನಮ್ಮ ಜನರ ಹತ್ರ Bigg Boss ಸ್ಪರ್ಧಿಗಳು ಯಾರ್ಯಾರು ಹೋಗ್ತಾರೆ ಅಂತ ಅವ್ರನ್ನ ಗೆಸ್ ಮಾಡಿ ಅಂತ ಕೇಳ್ತೀವಿ. ನಮ್ಮ ಜನರು ಹೇಳಿದ ಅಥವಾ ಗೆಸ್ ಮಾಡಿದಂತಹ ವ್ಯಕ್ತಿ ಯಾರಾದರೂ Bigg Boss ಸ್ಪರ್ಧಿಯಾಗಿ ಹೋದ್ರೆ, ಗೆಸ್ ಮಾಡಿದಂತಹ ಜನಗೆ ನಮ್ಮ Thrilling Kannada ವತಿಯಿಂದ ಲಕ್ಕಿ ಡಿಪ್ ಮೂಲಕ ವಿನ್ನರ್ನ ಸೆಲೆಕ್ಟ್ ಮಾಡ್ತೀವಿ ಹಾಗೂ ಬಹುಮಾನ ಕೂಡ ಕೊಡ್ತೇವೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅಷ್ಟೇ ಅಲ್ಲ, ಈ ವಿಡಿಯೋ ನೋಡ್ತಾ ಇರೋರು ಕೂಡ Bigg Boss ಸ್ಪರ್ಧೆಯಾಗಿ ಯಾರು ಹೋಗ್ತಾರೆ ಅಂತ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡ್ಬೋದು. ನೀವು ಕಮೆಂಟ್ ಮಾಡಿದ ವ್ಯಕ್ತಿಗಳೇನಾದ್ರು Bigg Bossಗೆ ಹೋದ್ರೆ ನಿಮಗೂ ಕೂಡ ಬಹುಮಾನ ಸಿಗುತ್ತೆ. Bigg Bossಗೆ ಹೋಗೋ ಸ್ಪರ್ಧೆ ಹೆಸರನ್ನ ಕಮೆಂಟ್ ಮಾಡಿ. ನೀವು ಗೆದ್ದಂತ ಬಹುಮಾನವನ್ನು Kannada ಚಿತ್ರರಂಗದ ಹೆಸರಾಂತ ನಟರು ಅಥವಾ ಸೆಲೆಬ್ರಿಟಿ ಕೈಯಿಂದ ನಿಮಗೆ ಬಹುಮಾನ ನೀಡಲಾಗುತ್ತದೆ. ಬನ್ನಿ, ನಮ್ಮ ಜನರ ಹತ್ರ ಹೋಗಿ ಕೇಳೋಣ, Bigg Boss ಸ್ಪರ್ಧೆಯಾಗಿ ಯಾರ್ಯಾರು ಹೋಗ್ತಾರೆ ಅಂತೇಳಿ.
ಹಾಯ್, ನಮಸ್ತೆ, ನಾನು ಶೋಭರಾಜ್ ಮಾತಾಡೋದು. Thrilling Kannada, ಇದು ನಮ್ಮ ಪ್ರೀತಿಯ ಕನ್ನಡದ ಚಾನೆಲ್. ಸೊ ನೀವೆಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಆ್ಯಂಡ್ ಫಾಲೋ ಮಾಡೋದು ಮರಿಬೇಡಿ. Okay, all the best, Thrilling Kannada.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಿಮ್ಮ ನಿಮ್ಮ ಹೆಸರು?
ನಾಗು ಸರ್. ಚಿಕ್ಕು.
Kannada season Bigg Boss twelve start ಆಗ್ತಾ ಇದೆ ಮೇಡಮ್. ನೀವು Kannada ಸೀಸನ್ನ ಫಾಲೋ ಮಾಡ್ತಾ ಇದ್ದೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಈ ಸಲ ಯಾರು ಕಂಟೆಸ್ಟೆಂಟ್ ಆಗಿ ಬರ್ಬೋದು ಅಂತ ನಿಮ್ಮ ಅನಿಸಿಕೆ?
ಯಾರು ಕಂಟೆಸ್ಟ್ ಆಗಿ ಬರ್ತಾರೆ ಅಂತ ನಮಗೂ ಕ್ಲಿಯರ್ ಆಗಿ ಗೊತ್ತಿಲ್ಲ ಸರ್. ಅಂತೂ ಬಂದ್ರೆ ಈ ಸಲ ಹನುಮಂತ ಅಂತ ಅವರೇ ಬರ್ಬೇಕು ಸರ್. ಒಬ್ರು ಇರ್ಬೇಕು ಮನೇಲಿ Bigg Boss ಅಲ್ಲಿ ಅಂತ ಆಸೆ ಸರ್.
ಅವು ಯಾವ್ಯಾವ ಹಳೆವು ಯಾರ್ಯಾರೋ ಜಗ್ ಮಂದಿ ಮಾಡ್ರಂತ. ಅವು ನನ್ನ ಅಕೌಂಟ್ ಅಲ್ಲ, ಇದು ನನ್ನ ಅಕೌಂಟು. ದಯವಿಟ್ಟು ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ಧನ್ಯವಾದಗಳು.
ನೀವು ಇಷ್ಟು ಸೀಸನ್ ಫಾಲೋ ಮಾಡಿದ್ರೆ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ Bigg Boss ಅಲ್ಲಿ?
ಕಾರ್ತಿಕ್.
ಕಾರ್ತಿಕ್ ಮಹೇಶ್ ಅವರು.
ಸರ್.
ಮೇಡಮ್, ನಿಮಗೆ?
ನನಗೂ same sir, Karthik Mahesh.
Thank you madam.
Thank you sir.
ನಿಮ್ಮ ಹೆಸರು?
Neha. Yashasvini.
Bigg Boss Kannada season twelve start ಆಗ್ತಾ ಇದೆ. ಈ ಸಲ ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ ನಿಮ್ಮ ಅನಿಸಿಕೆ?
ಯಾರು ಬರ್ಬೋದು ಅಂದರೆ ಸುಧಾರಾಣಿ ಬರೋದು ಸುಧಾರಾಣಿ ಬರೋದು ಮೇಡಮ್ ಬರೋದು ಸ್ವಲ್ಪ ಎಲ್ಲೋ ಗಾಸಿಪ್ ನಡೀತಾ ಇದೆ. ಅದಕ್ಕೆ ಅವರು ಪೋಸ್ಟ್ ಕೂಡ ಹಾಕೊಂಡಿದ್ರು, ನಾನು ಬರಲ್ಲ ಅಂತ ಏನೋ. ಮೇ ಬಿ ಬರ್ಬೋದೇನೋ ಅಂತ ಅನಿಸುತ್ತೆ.
ಸುಧಾರಾಣಿ ಮೇಡಮ್.
ಹಾಂ.
ಮೇಡಮ್, ನಿಮಗೆ?
ನನಗೆ Bigg Boss ಬಗ್ಗೆ ಐಡಿಯಾ ಇಲ್ಲ.
ನಿನ್ ಜನ್ಮಕ್ಕೆ ಹೋಗು.
ಸುಮಾರು ಜನ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಇದ್ದಾರೆ, ಅಟ್ಲೀಸ್ಟ್ ಅವ್ರದ್ರಲ್ಲಾರು ಯಾರು ಗೆಸ್?
ಅಷ್ಟೇ. ಸುಧಾರಾಣಿ ಮೇಡಮ್ ಬಂದ್ರೆ ಚೆನ್ನಾಗಿರುತ್ತೆ,
I am Sudharani.
ಬರಬಹುದು.
Thank you madam.
Thank you.
Bigg Boss season twelve start ಆಗ್ತಾ ಇದೆ, ನೀವು ಅದನ್ನ ಫಾಲೋ ಮಾಡ್ತಾ ಇದ್ದೀರಾ?
ಹೌದು, ಖಂಡಿತ ಸ್ಟಾರ್ಟ್ ಆಗ್ತಿದೆ ಸರ್. ಸರ್, ನಾನು ಖಂಡಿತ ಅದು ಫಾಲೋ ಮಾಡ್ತಾ ಇದ್ದೀನಿ. And even maybe I am thinking only one thing sir, this also is coming follow means you know this Vijay Sethupathi, right? And I am very follow, just I am also going for same Bigg Boss sir.
ಯಾರು ಕಂಟೆಸ್ಟೆಂಟ್ ಆಗಿ ಬರ್ಬೋದು ಈ ಸೀಸನ್ ಅಲ್ಲಿ ಅಂತ ನಿಮ್ಮ?
Maybe I am thinking Rachita Ram.
ಅದೊಂಥರ ವೆರಿ ಎಕ್ಸೈಟಿಂಗ್ ಮೂಮೆಂಟ್ ಅದು.
Rachita Ram and even maybe ನಾನು ಕಂಟೆಸ್ಟ್ ಆಗಿ ಹೋದ್ರು ಹೋಗ್ಬೋದು ಒಳಗಡೆ.
ನೀವು ಹೋಗ್ಬೋದು ಅಂತ?
ಹೌದು ಹೌದು, ಯಾಕಂದ್ರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ. ಆ್ಯಂಡ್ ಈವನ್ ನನ್ನೊಂದು ಪಿಕ್ಚರು ಒಂದು ಬಂದಿದೆ, ಸೊ ನಾನು ಹೋಗ್ಬೋದು. ಮತ್ತು ನಿಮ್ಮ ಹತ್ರ ಕ್ವಶನ್ ಏನಾದ್ರು ಇದೆಯಾ?
ಅದೇ ಸರ್, ಯಾರು ಹೋಗ್ಬೋದು ಈ ಸೀಸನ್ ಅಲ್ಲಿ, ಯಾರು ಬರ್ಬೋದು ಅಂತ ನಿಮ್ಮ ಅನಿಸಿಕೆ?
ಸರ್, ಅದು ಐವತ್ತು ಲಕ್ಷ ನಂದೇ ಸರ್, ನಾನೇ ಹೊಡಿಯೋದು ಅದು.
ಹೌದಾ?
ಖಂಡಿತ ಒಳಗೆ ಹೋದರೆ ನಾನು ನೂರು ದಿನ ಖಂಡಿತ ಇದ್ದೇ ಇರ್ತೀನಿ ಸರ್. ನಾನು ಖಂಡಿತ ಅದು ನಾನು ಮಾಡೇ ಮಾಡ್ತೀನಿ ಸರ್. ನಾನು ತುಂಬ ಅದು ತುಂಬ, ಯಾಕಂದರೆ ಸುದೀಪನವ್ರಿಗೆ ಒಂದು ಮಾತು ಹೇಳಿದ್ದೆ, ಒಂದು ಮಾತು ಹೇಳ್ಬಿಡ್ತೀನಿ ಒಂದು ಮಾತು ಹೇಳ್ಬಿಡ್ತೀನಿ ಸುದೀಪನವ್ರಿಗೆ. ಅವರು ನನ್ನ ಪ್ರೈಡ್, ನನ್ನ ಸೊತ್ತು, ನನ್ನ ಆಸ್ತಿ ಅವರು. ಅವ್ರ ಆಶೀರ್ವಾದಕ್ಕೆ ಯಾವತ್ತೂ ನಾನು ಜೈ ಅಂತೀವಿ. ಆಮೇಲೆ ಇದು ಬಿಟ್ಟು ನಾನು ಒಂದು ಮಾತು ಹೇಳ್ಬೋದಾ ನಿಮ್ಮ ಹತ್ರ ಓಪನ್ ಆಗಿ?
ಹೇಳಿ ಸರ್, ಹೇಳಿ.
ಓಪನ್ ಆಗಿ ಹೇಳ್ಬಿಡ್ಬೋದಾ?
ಹೇಳಿ.
ಇನ್ನೊಂದು ಏನಂತಂದ್ರೆ, ನಮ್ಮ ಡಿ ಬಾಸ್ ಬಂದ್ಬಿಟ್ಟು ಸ್ವಲ್ಪ ಒಳಗೋಗಿದ್ದಾರೆ. ಬಟ್ ಬಟ್ ಆದರೂ ನನಗೇನು ಅದೇನೋ ಚಿಂತೆ ಎಲ್ಲ ಏನಿಲ್ಲ. ಬಟ್ ಆದರೆ ಅವ್ರಿಗೆ ಅವ್ರಿಗೆ ಕಷ್ಟ ವಿಷ ಕೊಡು ಅಂತ ಕೇಳ್ಬಿಟ್ರು ಅವರು. ಆ ಥರ ಇದಾರಂದ್ರೆ ನಾವು ಒಳಗೆ ಹೋಗಿ ಬರೋಕ್ಕೆ ನಮ್ಗೇನು ನಮ್ಗೇನು ನಮ್ಗೇನಿಲ್ಲ ಸರ್. ಒಂದು ಡ್ಯಾನ್ಸ್ ಆಡ್ಬೋದಾ? ಒಂದು ಹಾಡು ಹಾಕ್ತೀರಾ ನೀವು?
ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಮಸ್ಕಾರ.
ನಿಮ್ಮ ಹೆಸರು?
ಜುನೇದ್ ಅಂತ.
ಅಂತ. ಈಗ season Kannada Bigg Boss twelve start ಆಗ್ತಾ ಇದೆ, ನೀವು ನೋಡಿದಿರಾ ಸರ್ Bigg Boss Kannada?
ಇಲ್ಲ, ನೋಡಬೇಕು.
ಇಲ್ಲ, ನೋಡ್ಬೇಕಾ? ಈ ಸಲ ಯಾರು ಬರ್ತಾರೆ ಅಂತ ಗೆಸ್ ಮಾಡಿದ್ರೆ ಯಾರು ಬರ್ಬೋದು ಕಂಟೆಸ್ಟೆಂಟ್ ಆಗಿ ಅಂತ ನಿಮ್ಮ ಮನಸ್ಸಿಗೆ ಜಾ ಸುಮ್ಮನೆ ಒಂದು ಗೆಸ್, ಯಾರು ಬರ್ಬೋದು ಅಂತ?
ಸುದೀಪ್ ಸರ್.
ಅಲ್ಲ
ಈಗ ಕರೆಕ್ಟಾಗಿ
ರಕ್ಷಿತಾ ರಾಮ್.
ಅಲ್ಲ, ಸುದೀಪ್ ಸರ್ ಹೋಸ್ಟ್ ಆಗಿರ್ತಾರೆ, ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ?
ಗೊತ್ತಿಲ್ಲ.
ರಕ್ಷಿತಾ ರಾಮ್.
Thank you sir.
Thank you.
ಕಾವ್ಯ.
ಮೇಡಮ್, ಈ ಸಲ Bigg Boss twelve season start ಆಗ್ತಾ ಇದೆ. ಈ- ಈ ಸಲ ಈ ಟ್ವೆಲ್ ಸೀಸನ್ ಅಲ್ಲಿ ಯಾರು ಕಂಟೆಸ್ಟೆಂಟ್ ಆಗಿ ಬರ್ಬೋದು ಅಂತ ನಿಮ್ಮ ಅನಿಸಿಕೆ, ಚಾಯ್ಸ್?
ವರುಣ್ ಆರಾಧ್ಯ ಬರ್ಬೋದು.
ಓ, ಯೂಟ್ಯೂಬರ್ ಅವರು. ಹಾ.
ಅವರ ಎಕ್ಸ್ ಬರ್ಬೋದು, ವರ್ಷ ಕಾವೇರಿ ಬರ್ಬೋದು.
ತಿಳಿಸದೆ ನನಗೆ ಹುಡುಕಿದೆ ನಿನ್ನ ನನ್ನಯ ಕಣ್ಣು.
ಅಥವಾ
ಅವ್ರಿಬ್ರು ಒಂದೇ ಮನೇಲಿ ಇರಕ್ ಬಿಡ್ತಾರ ಅಂತ?
ಬಿಟ್ರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮತ್ತೆ ಒಂದಾಗ್ಬೋದು ಅಂತ.
ನೀವು ಅವ್ರ ಫ್ಯಾನ್ ಇದ್ದಂಗಿದ್ದೀರ.
ಫ್ಯಾನ್ ಅಂತಲ್ಲ, ಬಟ್ ನೋಡಿದೀವಲ್ಲ, ಸೊ ಬಂದ್ರೆ ಚೆನ್ನಾಗಿರುತ್ತೆ.
ಮೇಡಮ್, ನಿಮ್ಮ ಚಾಯ್ಸ್? ಗೆಸ್, ಜಸ್ಟ್ ಒಂದು ಗೆಸ್ ಮಾಡಿ.
ಶ್ವೇತಾ ಪ್ರದೀಪ್, ಆರ್ ಜೆ ಅವ್ರ ವೈಫ್.
ಅವ್ರು ಬರ್ಬೋದಂತನಾ? ನೋಡೋಣ, ನಿ- ನಿಮ್ ಗೆಸ್ಸಲ್ಲಿ ಯಾರು ಒಬ್ರು ಬಂದ್ರೆ ಖಂಡಿತ ನಿಮ್ಗೊಂದು ಬಹುಮಾನ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ.
Thank you.
Thank you madam. Madam, ನಿಮ್ಮ ಹೆಸರು?
ಕುಮಾರಿ ಅಂತ.
ಕುಮಾರ್ ಅಂತ. ಈ ಸಲ Kannada Bigg Boss twelve season start ಆಗ್ತಾ ಇದೆ, ಅಲ್ಲಿ ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ?
ಸೊ ನನಗೆ ರಾಜ್ ಬಿ ಶೆಟ್ಟಿ ಅವರಂದ್ರೆ ತುಂಬಾ ಇಷ್ಟ ಇದೆ ಆ್ಯಕ್ಚುಲ್ ಆಗಿ. ಸು ಫ್ರಮ್ ಸೋ ಮೂವಿ ನೋಡಿದ್ನಲ್ವಾ, ಫಸ್ಟ್ ಟೈಮ್ ನಾನು Kannada ಮೂವಿ ಥಿಯೇಟರ್ಗೆ ಹೋಗಿ ನೋಡಿದ್ದು ಸು ಫ್ರಮ್ ಸೋ. ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲದ್ರೆ ನಾನು ಮೂವಿಗೆ ಹೋಗಿದ್ದೆ. ಬಟ್ ಅದು ನೋಡಿದ ಮೇಲೆ ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಬಂದ್ಬಿಟ್ಟು ಅವರು ಒಂದ್ಸತಿ ರಾಜ್ ಬಿ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿ ಅವ್ರ ಫ್ರೆಂಡ್ಶಿಪ್ ತುಂಬ ಇಷ್ಟ ಆಯಿತು. ಸೊ ಒಂದ್ಸತಿ ಅವ್ರು ಬಂದು ಬಿಗ್ ಬಾಸ್ಗೆ ಪ್ರಮೋಷನ್ಸ್ ಮಾಡಬೇಕು ಅಂತ ಸ್ವಲ್ಪ ಇಷ್ಟ ಆ, ಅನ್ಕೊತಾ ಇದ್ದೀನಿ.
Thank you.
ನಾವು ನೋಡ್ಬೇಕಂದ್ರೆ ಎಲ್ಲಿ ನೋಡ್ಬೋದು?
ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನಿಮ್ಮ ಹೆಸರು?
ನಿಶಿಕಾ.
ಪ್ರಶಾಂತ್.
ಸರ್, ಈ ಸಲ Kannada Bigg Boss ಹನ್ನೆರಡು ಸ್ಟಾರ್ಟ್ ಆಗ್ತಾ ಇದೆ, ಕಂಟೆಸ್ಟೆಂಟ್ ಆಗಿ ಯಾರು ಬರ್ಬೋದು ಅಂತ ನಿಮ್ಮ ಗೆಸ್?
Guess doctor bro.
ದೇವರು ದೇವರು ದೇವರು, ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ.
ಡಾಕ್ಟರ್ ಬ್ರೋ.
ಅವ್ರು ಹೇಳ್ತಾರೆ.
ಬೇರೆ ಯಾರು ಬರ್ಬೋದು ಅಂತ ನಿಮ್ ನಿಮ್ಮ ಫೇವ್ರೇಟ್ ಡಾಕ್ಟರ್ ಬ್ರೋನಾ?
ವಿಜಯ್ ಸೂರ್ಯ.
ಓ, ವಿಜಯ್ ಸೂರ್ಯ ಸರ್ ಬರ್ಬೋದು ಅಂತನಾ?
ಇನ್ನ ಅಷ್ಟೇ.
ಅಷ್ಟೇ. Bigg Boss ಸೀಸನ್ ಫಾಲೋ ಮಾಡ್ತೀರಾ?
ಎವ್ರಿ ಟೈಮ್ ಇಲ್ಲ, ಒನ್ ಫ್ರೀ ಇದ್ದಾಗ.
Thank you madam. ಒಂದು ರ್ಯಾಂಡಮ್ ಹೆಸರು. ನೀವು ಯೂಟ್ಯೂಬ್ ಎಲ್ಲ ನೋಡ್ತಾ ಇರ್ತೀರ, ಈಗ ಇಂಥ ಕಂಟೆಂಟ್ ಕ್ರಿಯೇಟರ್ಸ್ ಯಾರು ಬಂದರೆ ಚೆನ್ನಾಗಿರುತ್ತೆ ಬಿಗ್ ಬಾಸ್ಗೆ, ಇವ್ರನ್ನ ನೋಡ್ಬೇಕು ನಾವು Bigg Boss ಅಲ್ಲಿ ಅನ್ನೋರಿದ್ರೆ?
Bigg Boss ಅಲ್ಲಿ ನೋಡಬೇಕು ಅಂತಂದ್ರೆ ಕ್ರಿಕೆಟರ್ಸ್ ಕಡೆಯಿಂದ ಯಾರಾದ್ರು ಬರಬೇಕು. ಕ್ರಿಕೆಟರ್ಸ್ ಕ್ರಿಕೆಟರ್
ನಮಸ್ಕಾರ.
ನಿಮ್ಮ ನಿಮ್ಮ ಹೆಸರು ಮೇಡಮ್?
ಚಂದನ.
ಪೂರ್ಣಿಮಾ.
ಈ ಸಲ Bigg Boss Kannada ಹನ್ನೆರಡು ಸ್ಟಾರ್ಟ್ ಆಗ್ತಾ ಇದೆ, ಟ್ವೆಲ್ ಸೀಸನ್. ಈ ಸಲ ಯಾರು ಕಂಟೆಸ್ಟೆಂಟ್ ಆಗಿ ಹೋಗ್ಬೋದು ಅಂತ ನಿಮ್ಮ ಗೆಸ್? ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಬಂಪರ್ ಪ್ರೈಸ್ ಇದೆ. ಯಾರು ಹೋಗ್ಬೋದು ಈ ಸಲ ಅಂತ ನೀವು ಗೆಸ್ ಮಾಡ್ಬೇಕು.
ವಿಜಯ್ ಸೂರ್ಯ.
ಇವಾಗ ಜಸ್ಟ್ ಎಂಟರ್ ಆಗಿದ್ದೀನಿ. ಎಲ್ಲರನ್ನೂ ಹೋಗಿ ಮಾತಾಡ್ಸೋಣ ಆ್ಯಂಡ್ ಶೋನ ಎಂಜಾಯ್ ಮಾಡೋಣ. ಆ, ನಿಮ್ಮ ಪ್ರೀತಿ, ಆ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಲಿ. ಆಶೀರ್ವಾದ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.
O, Vijay Surya actor.
Vijay Surya.
ಅಲ್ಲ, ಕಾಪಿ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ, ನಾವು ನಿನ್ನೆ ತಾನೇ ಮಾತಾಡ್ತಿದ್ವಿ.
ಅವ್ರು ಬಿಟ್ರೆ ಬೇರೆ ಯಾರು ಬರ್ಬೋದು ಅಂತ?
ವರ್ಷ ಕಾವೇರಿ ಮೇ ಬಿ.
ಯೂಟ್ಯೂಬರ್ ವರ್ಷ ಕಾವೇರಿ ಮೇಡಮ್ ನಿಮ್ಮ ಫೇವ್ರೇಟ್ ಇದ್ದಾರಾ?
ಇಲ್ಲ, ಮೇ ಬಿ ಬರ್ಬೋದೇನೋ ಅಂತ.
ನೋಡಿ, ಇದು ಇದನ್ನು ಸೇಮ್ ನಿನ್ನೆ ಮಾತಾಡಿದೀನಿ ಅಂತ ಹೇಳಂಗಿಲ್ಲ.
ಇಲ್ಲ ಇಲ್ಲ, ಅಯ್ಯೋ, ನೆನಪೇ ಆಯ್ತಿಲ್ಲ. ಲೈಕ್ ಸೆಲೆಬ್ರಿಟೀಸ್ ನಾವ್ ಎಕ್ಸ್ಪೆಕ್ಟ್ ಮಾಡೋರು ಯಾರು ಬರೋದೇ ಇಲ್ಲ ಇವ್ರು.
ಅದೇ ಗೆಸ್ ಮಾಡಿ, ನೀವು ಗೆಸ್ ಮಾಡಿ. ಬೇರೆ ಯಾರು ಮೇ ಬಿ ಬಂದ್ರೆ ನಿಮಗೆ ಪ್ರೈಸ್ ಇದೆ.
ಧನುಷ್, ಗೀತಾ serial hero.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧನುಷ್. ಆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ. ಆ, ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾಕಾಲ ಹೀಗೆ ಇರಬೇಕು. ತುಂಬಾ ಅಲ್ಲದೆ ಇದ್ರು ಒಂದ್ ಸ್ವಲ್ಪ ಒಳ್ಳೆಯವರಾಗೋಣ. ಆ, ನಮ್ಮ ಕೈಯಲ್ಲಾದ ಸಹಾಯ ನಾವು ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಅವ್ರು ಬರ್ಬೋದು ಅಂತನಾ?
May be.
Thank you madam.
Thank you.
ಈ ವಿಡಿಯೋ ನೋಡ್ತಾ ಇರೋರು ಕೂಡ Bigg Boss ಸ್ಪರ್ಧೆಯಾಗಿ ಯಾರು ಹೋಗ್ತಾರೆ ಅಂತ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡ್ಬೋದು.
ಹೌದು ಸ್ವಾಮಿ, ಹೌದು.